ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತೊಂದು ಸುಂದರವಾಗಿರುವಂತಹ ಮೆಹಂದಿ ಡಿಸೈನ್ನ ಕಲಿಯೋಣ. ಹೇಗೆ ಹಾಕೋದು ಈ ಮೆಹಂದಿ ಡಿಸೈನ್ ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ನೋಟಿಫಿಕೇಷನ್ ಬರುತ್ತೆ, ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡ್ಬೋದು. ಬನ್ನಿ ಇವಾಗ ಡಿಸೈನ್ ಸ್ಟಾರ್ಟ್ ಮಾಡೋಣ. ಡಿಸೈನ್ ಹೇಗೆ ಡ್ರಾ ಮಾಡಿರ್ತೀನೋ ಅಲ್ಲಿ ನೋಡಿ, ಒಂದು ಸರ್ಕಲ್ನ ನಾನು ಹೀಗೆ ಮಾಡ್ಕೊಂಡಿದ್ದೀನಿ. ನಂತರ ಸುತ್ತಲೂ ಹೀಗೆ ಡಿಸೈನ್ ಮಾಡ್ಕೋತಾ ಇದ್ದೀನಿ. ನಂತರ ಈ ರೀತಿ ಫ್ಲವರ್ ಪೆಟಲ್ನ ಮಾಡಿಕೊಂಡು ಸೆಂಟರ್ ಪೆಟಲಲ್ಲಿ ಸ್ವಲ್ಪ ಪ್ರೆಷರ್ ಜಾಸ್ತಿ ಹಾಕಿ ದಪ್ಪ ಮಾಡ್ಕೋಬೇಕು. ನೋಡಿ, ಈ ರೀತಿ ನಮಗೆ ಬಿಗಿನರ್ಸ್ಗಾದರೆ ಈ ರೀತಿ ಫಸ್ಟು ಡ್ರಾ ಮಾಡ್ಕೊಂಡು ಹಾಕ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ನಂತರ ನೋಡಿ ಹೀಗೆ ಲೀಫ್ ಮಾಡ್ಕೊಳ್ಳೋಣ. ಫಸ್ಟು ಡಿಸೈನ್ ಡ್ರಾ ಮಾಡ್ಕೊಬಿಟ್ರೆ ಪಟ ಪಟ ಅಂತ ಹಾಕ್ತಾ ಹೋಗ್ಬೋದು. ಕೈ ಕೂರೋವರೆಗೆ ನಾವು ಈ ರೀತಿ ಡಿಸೈನ್ನ ಡ್ರಾ ಮಾಡ್ಕೋಬೋದು. ನಂತರ ನಾವು ಮೆಹಂದಿನ ಹಾಕೋವಾಗಲೇ ಡಿಸೈನ್ ಮಾಡ್ಕೋತಾ ಹಾಕ್ತಾ ಹೋಗ್ಬೋದು. ನೋಡಿ, ಫಸ್ಟು ದಪ್ಪವಾಗಿ ಹಾಕ್ಕೊಂಡು ನಂತರ ತುದಿಯಲ್ಲಿ ಲೈಟಾಗಿ ಪ್ರೆಷರ್ ಕೊಟ್ಟು ಶಾರ್ಪ್ ಮಾಡ್ಕೋಬೇಕು. ನಂತರ ನೋಡಿ ಇಲ್ಲಿ ಮೂರು ಎಲೆಗಳನ್ನು ಮಾಡ್ಕೋತಾ ಇದ್ದೀನಿ ಹೀಗೆ. ಮತ್ತು ಮೇಲಿಂದ ಒಂದು ಸಾರಿ ಟಚಪ್ ಕೊಡ್ತಾಯಿದ್ದೀನಿ. ಸೆಂಟರಲ್ಲಿ ಲೈಟಾಗಿ ಶೇಡಿಂಗ್ ಕೊಡ್ತಾಯಿದ್ದೀನಿ. ನೋಡಿ, ಸುಂದರವಾದ ಹೂ ಡಿ ರೆಡಿಯಾಗಿದೆ. ಇವಾಗ ಎರಡನೇ ಡಿಸೈನ್ ನೋಡೋಣ. ನೋಡಿ, ಈ ರೀತಿ ಡಿಸೈನ್ನ ಡ್ರಾ ಮಾಡ್ಕೋತಾ ಇದ್ದೀನಿ. ಮಧ್ಯದಲ್ಲಿ ಹತ್ತತ್ರಕ್ಕೆ ಮಾಡ್ಕೋಬೇಕು. ಈಗ ನೋಡಿ, ಇದಕ್ಕೆ ಅಟ್ಯಾಚ್ ಆಗಿ ಒಂದು ಹಾಫ್ ಫ್ಲ ಫ್ಲವರ್ನ ಮಾಡ್ಕೋತಾ ಇದ್ದೀನಿ. ನಂತರ ಇದು ಮತ್ತೊಂದು ಹಾಫ್ ಫ್ಲವರು. ನೋಡಿ, ಈ ಹಾಫ್ ಫ್ಲವರ್ಗೆ ಮೇಲ್ಗಡೆ ಹಾಫ್ ಫ್ಲವರ್ ಇದೆಯಲ್ಲ, ಅದಕ್ಕೆ ಟಚ್ ಆಗಬೇಕು. ನಂತರ ಇಲ್ಲೊಂದು ಲೀಫ್, ಅಂದರೆ ಮೂರು ಲೀಫ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕ ಎಲೆಗಳನ್ನು ಮಾಡ್ಕೋತಾ ಇದ್ದೀನಿ.
ನೋಡಿ, ತೊಟ್ಟಿನ ಭಾಗ ಇಲ್ಲೊಂದು ಎರಡು ಎಲೆಗಳು ಬರುತ್ತೆ. ನೋಡಿ, ಈ ಎಲೆಗಳಿಗೆ ಸ್ವಲ್ಪ ಶೇಡ್ ಕೊಡಬೇಕು. ನಂತರ ಹೀಗೆ ಒಂದು ಲೈನ್ನ ಡ್ರಾ ಡ್ರಾ ಮಾಡ್ಕೊಳ್ಳೋದ್ರ ಮೂಲಕ ಡಾಟ್ ಡಾಟನ್ನು ಇಡ್ತಾ ಹೋಗಬೇಕು. ನಂತರ ಮತ್ತೆ ಫ್ಲವರ್ ಒಳಗಡೆ ಲೈಟಾಗಿ ಶೇಡಿಂಗ್ನ ಕೊಟ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಸುಲಭವಾಗಿ ಹಾಕುವಂತಹ ಎರಡು ಫ್ಲವರ್ ಡಿಸೈನ್ನ ನೋಡಿದ್ವಿ ಅಲ್ವಾ? ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿ ನೀವು ಸಹ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.